Hello friends, welcome back to my channel. ಇವಾಗ ಕಲ್ಲಂಗಡಿ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಒಂದು ಸರಿ ಆದರೂ mohabbat ka sharbat ಮಾಡದೇ ಇದ್ದರೆ ಹೇಗೆ ಅಲ್ವಾ? ಹೆಸರು ಎಷ್ಟು ಚೆನ್ನಾಗಿದೆ ಅಲ್ಲ, mohabbat ka sharbat. ಇವಾಗ ಮದುವೆ ಸೀಸನ್ ಇರೋದ್ರಿಂದ ಮದುವೆ ಮನೆಗಳಲ್ಲೆಲ್ಲ ಈ ರೀತಿ ಶರ್ಬತ್ತನ್ನು ಮಾಡಿ ಇಟ್ಟಿರ್ತಾರೆ. ನಾನು ಇದನ್ನು ಸಿಂಪಲಾಗಿ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲು ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಕಾಮಕಸ್ತೂರಿ ಬೀಜ ಅಥವಾ ಪಲೋಡಾ ಸೀಡ್ಸ್ ಅಂತಾರೆ, ಇಲ್ಲಾಂದರೆ sabja seeds ಅಂತಾರೆ. ಇದು ಅಂಗಡಿಗಳೆಲ್ಲ ಸಿಗುತ್ತೆ. ಇದನ್ನು 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಗೆದುಕೊಳ್ತಾ ಇದ್ದೀನಿ. ಈ ರೀತಿ ಬೌಲ್ಗೆ ಹಾಕ್ಬಿಟ್ಟು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿಡಬೇಕು. ಇದು ಅರಳ್ಕೊಂಡು ಅನ್ನದ ರೀತಿ ಆಗುತ್ತೆ. ಆವಾಗ ನಾವು ಇದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ. ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೀರನ್ನು ಮಿಕ್ಸ್ ಮಾಡ್ತಾ ಇದ್ದಂಗೆ ಇದು ಅರಳ್ಕೊಳ್ತಾ ಇದೆ. ಇದನ್ನು ಒಂದೆರಡು ನಿಮಿಷ ಇಟ್ಟರೂ ಸಾಕಾಗುತ್ತೆ. ಇಲ್ಲಾಂದರೆ ಉಗುರು ಬೆಚ್ಚಗಿನ ನೀರು ಹಾಕಿದ್ರೆ ನಿಮಗೆ ಬೇಗನೆ ರೆಡಿ ಆಗುತ್ತೆ. ನಾನಿಲ್ಲಿ 10 ನಿಮಿಷ ಇಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ನೋಡಿ, ಈ ರೀತಿ ನಾನು ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಹಸಿರು ಕಲ್ಲಂಗಡಿ ಹಣ್ಣು ಸಹ ತಗೋಬಹುದು, ಈ ರೀತಿ ಕಪ್ಪು ಕಲ್ಲಂಗಡಿ ಹಣ್ಣು ಸಹ ತಗೋಬಹುದು. ನಮಗೆ ಶರ್ಬತ್ ಮಾಡಲಿಕ್ಕೆ ಅರ್ಧ ಕಲ್ಲಂಗಡಿ ಹಣ್ಣು ಸಾಕಾಗತ್ತೆ. ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಯಾವುದೇ ಸಿರಪ್ಪನ್ನ ಯೂಸ್ ಮಾಡ್ತಾ ಇಲ್ಲ. ಇದರಲ್ಲಿ ಒಂದು ಭಾಗನ ನಾನು ಶರ್ಬತ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಈ ರೀತಿ ಸ್ಪೂನ್ನ ಸಹಾಯದಿಂದ ಕಲ್ಲಂಗಡಿ ಹಣ್ಣನ್ನು ತೆಗಿತಾ ಇದ್ದೀನಿ. ನೀವು ಚಾಕು ಬಳಸಿ ಕೂಡ ಈ ರೀತಿ ಕಲ್ಲಂಗಡಿ ಹಣ್ಣು ತೆಗಿಬೋದು. ಇದು ತುಂಬ ಈಸಿಯಾದ ಮೆಥಡು. ಇವಾಗ ಇದರಲ್ಲಿರುವಂತಹ ದೊಡ್ಡ ದೊಡ್ಡ ಪೀಸಸ್ ಏನಿದೆ ಅದನ್ನೆಲ್ಲ ಈ ರೀತಿ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಬೀಜ ಇದೆ, ಈ ಬೀಜಗಳನ್ನೆಲ್ಲ ತೆಗಿಬೇಕು. ಹಾಗೆ ನಾನಿಲ್ಲಿ ಅರ್ಧದಷ್ಟು ಭಾಗನ ಜ್ಯೂಸ್ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಇದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇವಾಗ ಜ್ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದರಲ್ಲಿರುವಂತಹ ಬೀಜಗಳನ್ನೆಲ್ಲ ತೆಗಿಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ನಾವು ನೀರನ್ನು ಯೂಸ್ ಮಾಡಬಾರ್ದು, ಹಾಗೆಯೇ ಗ್ರೈಂಡ್ ಮಾಡ್ಕೋಬೇಕು. ಕಾಮಕಸ್ತೂರಿ ಬೀಜ ಕೂಡ ನಮ್ಮ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಹಾಗೆ ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೂ ಕೂಡ ಕಾಮಕಸ್ತೂರಿ ಬೀಜನ ಯೂಸ್ ಮಾಡಬಹುದು. ಲೆಮನ್ ಜ್ಯೂಸ್ಗೂ ಸಹ ಅದನ್ನು ಯೂಸ್ ಮಾಡ್ತಾರೆ, ಅಥವಾ ಹಾಗೆಯೇ ಹಾಲಿಗೆ ಕೂಡ ಹಾಕಿ ಕುಡಿಬಹುದು. ಇವಾಗ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ನಾನು ಒಂದು ಬೌಲ್ಗೆ ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಅದರಲ್ಲಿರುವಂತಹ ಬೀಜ ಏನಿದೆ ಅದೆಲ್ಲ ಹೋಗುತ್ತೆ. ಈ ರೀತಿ ಒಂದು ಸಾರಿ ಸ್ಪ್ಯಾಚುಲಾದಿಂದ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ದಪ್ಪವಾಗೂ ಕೂಡ ಬೇಕು, ಹಾಗೆ ಬೀಜಗಳು ಇರಬಾರ್ದು. ಅದಕ್ಕಾಗಿ ನಾನು ಈ ಸ್ಟೆಪ್ಪನ್ನು ಫಾಲೋ ಮಾಡ್ತಾಯಿದ್ದೀನಿ.
ಇವಾಗ ಇದಕ್ಕೆ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ನಾನಿಲ್ಲಿ ಅರ್ಧ ಕಪ್ಗಿಂತ ಕಡಿಮೆ, ಅಂದರೆ ಸುಮಾರು ಕಾಲು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಕಲ್ಲಂಗಡಿ ಹಣ್ಣು ತುಂಬ ಸ್ವೀಟಾಗಿದೆ ಅಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಇದನ್ನು ಕರ್ಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ತುಂಬ ಜಾಸ್ತಿ ಆದ್ರೂ ಚೆನ್ನಾಗಿರೋದಿಲ್ಲ. ಇವಾಗ ಕಾಮಕಸ್ತೂರಿ ಬೀಜ ಏನಿದೆ ಅದನ್ನು ನೆನೆಸಿಟ್ಟಿದ್ದೀನಲ್ವ, ಅದನ್ನು 4 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಲ್ವಾ. ಇದಾದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀವಲ್ಲ ಆ ಕಲ್ಲಂಗಡಿ ಹಣ್ಣಿನ ಪೀಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ನೋಡಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಆದ್ರೂ ಶರ್ಬತ್ತು ಕನ್ಸಿಸ್ಟೆನ್ಸಿ ಚೆನ್ನಾಗಿರೋದಿಲ್ಲ. ಇವಾಗ ನಾನು ಇದಕ್ಕೆ 1 ಗ್ಲಾಸ್ ಆಗುವಷ್ಟು ಕುದಿಸಿ ಆರಿಸಿರುವಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿ ಹಾಲು ಕೂಡ ಯೂಸ್ ಮಾಡ್ಬೋದು, ನಾನಿಲ್ಲಿ ಕುದಿಸಿರುವಂತಹ ಹಾಲನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇವೆಲ್ಲವನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಒಂದೆರಡು ಸಾರಿ ತಿರುಗಿಸಿದ್ರೆ ಸಾಕಾಗತ್ತೆ. mohabbat ka sharbat ರೆಡಿಯಾಗಿದೆ. ನಾನಿಲ್ಲಿ ಈ ಶರ್ಬತ್ನ ಸ್ವಲ್ಪ ಯುನೀಕಾಗಿ ಸರ್ವ್ ಮಾಡ್ತಾ ಇದ್ದೀನಿ. ಈ ರೀತಿ ಕಲ್ಲಂಗಡಿ ಹಣ್ಣಿನ ಒಳಭಾಗ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕಿಬಿಟ್ಟು mohabbat ka sharbat ಹಾಕಿಬಿಟ್ಟು ಅದ್ರ ಮೇಲೆ ಪುದೀನ ಎಲೆ ಇಟ್ಟು ಹಾಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣಿನಿಂದ ಗಾರ್ನಿಷ್ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ. ಈ ರೀತಿ ನಾವು ಕಿಟ್ಟಿ ಪಾರ್ಟೀಸ್ಗಳಲ್ಲೆಲ್ಲ ಮಾಡ್ಬೋದು. ಇದನ್ನು ಕೂಡ ನೀವು ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ mohabbat ka sharbat ರೆಡಿಯಾಗಿದೆ. ಸರ್ವ್ ಮಾಡಬೇಕಾದ್ರೆ ಒಂದೆರಡು ಐಸ್ ಕ್ಯೂಬ್ ಹಾಕಿದ್ರೆ ಇನ್ನೂ ಕೂಲಾಗಿ ತುಂಬ ಚೆನ್ನಾಗಿರುತ್ತೆ. Thanks for watching.